ಪ್ರತಿದಿನ ಜನಸಾಮಾನ್ಯರು ಉತ್ತಾರಿ ಸಲುವಾಗಿ ತಿರುಗಾಡೋದು ಸಾಮಾನ್ಯ ಆಗ್ಯದ. ಆದ್ರೆ ಈಗ ಒಬ್ರು ಲೇಔಟ್ ಹೆಂಗೆ ಏನು ದುಡ್ಡು ಕೊಟ್ಟು ಮಾಡ್ಕೋತಾರೋ, ಹೆಂಗೆ ಮಾಡ್ಕೋತಾರೋ, ಅವ್ರಿಗೆ ಆಗಿಂದಾಗೆ ನೈನ್ ಪರ್ಸೆಂಟೇಜ್ ನೈನ್ ಪರ್ಸೆಂಟೇಜ್ ತುಂಬಲಾರೆ ಅವ್ರಿಗೆ ಉತ್ತಾರಿ ಕೊಟ್ಟಾರ. ಅವ್ರ ಹೆಸರಿಗೆ ಹೇಳ್ಬೇಕಂದ್ರೆ
ಅವ್ರ ಕೆಲಸದಲ್ಲಿ.
ಅಮರಣ್ಣ ಅವ್ರ ಅಂತ ಹೇಳಿ, ರಾಜಶೇಖರ ಅಮರಣ್ಣ ಅವ್ರ ಅಂತ ಹೇಳಿ, ಇವ್ರು ನೈನ್ ಪರ್ಸೆಂಟೇಜ್ ದುಡ್ಡೇ ಕೊಟ್ಟಿಲ್ಲ. ಎಲ್ಲರೂ ಹಾಕಿ ಉತ್ತರ ಕೊಡ್ತಾರೆ, ಇಲ್ಲ ಆಮೇಲೆ ತುಂಬ್ತಿ ಅಂದಾರೆ, ಆಮೇಲೆ ತುಂಬ್ಲಿಕ್ಕೆ ಆಮೇಲೆ ತುಂಬ್ಲಿಕ್ಕೆ ಬರ್ತದೆ ಅದು. ಈ ನಮ್ನಿ ಪುರಸಭೆದ ದುಡ್ಡು ಪೋಲ್ ಆಗ್ಲಿಕ್ಕತ್ತಂದ್ರೆ ಮುಂದೆ ನಡ್ಸೋದು ಹೆಂಗೆ ಮುನ್ಸಿಪಲ್ ಪುರಸಭೆ? ಹಾಂ, ಸ್ವಲ್ಪ ಆದರೂ ವೈಜ್ಞಾನಿಕವಾಗಿರ್ಬೇಕು, ಅಧ್ಯಕ್ಷರ ಇದ್ರ ಕಡೆ ಗಮನ ಹರಿಸ್ಬೇಕು. ಅಲ್ಲ, ಅಧ್ಯಕ್ಷರ ನಜರಿಗೆ ಆರ್ಲಾರೆ ಈ ಲೇಔಟ್ ಎಂಟ್ರಿ ಆತಂದ್ರೆ ಅರ್ಥ ಏನಿದು? ಅಧ್ಯಕ್ಷರ ನಜರಿಗೆ ಅದಾವ ಇಲ್ಲೋ? ಯಾಕಂದ್ರೆ ಅಗ್ನಿ ಆ ಒಂದು ಫೈ ಒಂದು ಒಂದು ಲೇಔಟ್ ಎಂಟ್ರಿ ಆಗ್ಬೇಕಾದ್ರೆ ಎಂಟ್ರಿ ಆಗ್ಬೇಕಂದ್ರೆ ಅಧ್ಯಕ್ಷರ ಸಿಗ್ನೇಚರು ಬೇಕು. ಹಾಂ, ಅವ್ರು ಫಾರ್ಟಿ ಪರ್ಸೆಂಟ್ ತುಂಬ್ಯಾರ ನೋಡ್ಕೋಬೇಕು, ಚೀಫ್ ಆಫೀಸರ್ ಹೋಗ್ಬೇಕು. ಫಸ್ಟು ಜೆ ಎ ಜೆ ಆಗಿಂದ case worker case worker chief of chief officer ಆಗಿದ್ದ ಅಧ್ಯಕ್ಷ ತೆಗಿಬೇಕು. ಅಧ್ಯಕ್ಷರು ಫಾರ್ಟಿ ಪರ್ಸೆಂಟ್ ತುಂಬ್ಯಾರ, ಇದು ನೈನ್ ಪರ್ಸೆಂಟೇಜ್ ದುಡ್ಡು ಕಟ್ಟ್ಯಾರ ಇಲ್ಲೋ, ಫಾರ್ಟಿ ಪರ್ಸೆಂಟ್ ಉತ್ತಾರಿ ಬಿಡುಗಡೆ ಮಾಡ್ಲಿಕ್ಕೆ ಯೋಗ್ಯ ಅದ ಪರಿಶೀಲನೆ ಮಾಡಿ ಅಪ್ರೂವಲ್ ಕೊಟ್ಟು ಕೊಟ್ಟಿಂದ ಅವ್ರಿಗೆ ಉತ್ತಾರಿ ರಿಲೀಸ್ ಆಗ್ತದೆ. ಮತ್ತು ಏನೂ ಇಲ್ಲ ಇವತ್ತು ರಿಲೀಸ್ ಆಗ್ತದಂದ್ರೆ ಅರ್ಥ ಏನು? ಆಡಳಿತ ಹಿಂಗೆ ನಡೆಸ್ತಾರೆ ಮುನ್ಸಿಪಲ್ ಪುರಸಭೆ. ಸುಮ್ಮನೆ ನಾ ಲೈಟ್ ಹಾಕಿನಿ ಅಂತೇಳಿ ಲೈಟ್ ಹಾಕಿನಿ, ನಾ ರೋಡ್ ಮ್ಯಾಗ ಫ್ಲವರ್ಸ್ ಹಾಕ್ಲಿಕ್ಕತ್ತೀನಿ ಅಂತೇಳಿ ಕೊಟ್ಟೋದು ಎಲ್ಲರ ಕಡೆನೂ ನಿಗಾ ಇರಬೇಕು. ಯಾಕಂದ್ರೆ ಪುರಸಭೆ ಪುರಸಭೆಗೆ ಬರುವ ಬರುವ ಆದಾಯನೇ ಕಳ್ಕೊಂಡಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಯಾವ ಹೆಂಗೆ ಡೆವಲಪ್ಮೆಂಟ್ ಆಗ್ತದೆ? ಇಷ್ಟು ಲಕ್ಷಾನುಗಟ್ಟಲೆ ದುಡ್ಡು ಕಟ್ಟೋರು ಕಟ್ಟಲಿಲ್ಲ ಅಂದಾಗ ಮುಂಚೆ ಪುರಸಭೆ ಸಿಬ್ಬಂದಿಗಳಿಗೆ ವೇತನ ಹೆಂಗೆ ಕೊಡೋದು? ಅದರಿಂದ ಮತ್ತೊಂದು ಮತ್ತೊಂದು ಯಾವುದೇ ಡೆವಲಪ್ಮೆಂಟ್ ಬಗ್ಗೆ ಕೆಲಸ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಹಂಗೆ ಇಂಥವೆಲ್ಲ ಕಳ್ಕೊಂಡಿಲ್ಲ. ಹಾಂ, ಅಲ್ಲಿ ಪುರಸಭೆ ಒಳಗೆ ಏಜೆಂಟ್ ಹಾವಳಿ ಜಾಸ್ತಿ ಆಗ್ಯದ. ಹಾಂ, ಆ ಏಜೆಂಟ್ರಿಗೆ ಹೊರಗೆ ಹಾಕಬೇಕು. ಪುರಸಭೆ ಸಿಬ್ಬಂದಿ ಪೂರ್ಣ ಪ್ರಮಾಣದ ಪುರಸಭೆ ಸಿಬ್ಬಂದಿ ಇದ್ದಾಗ ಬೇರೆ ಯಾವ ಖಾಸಗಿ ವ್ಯಕ್ತಿ ಕುಂದ್ರಿಸಿ ಉತ್ತಾರಿ ಮಾಡೋದು ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿ, ಖಾಸಗಿ ವ್ಯಕ್ತಿಗೆ ಜವಾಬ್ದಾರಿ ಇರೋದಿಲ್ಲ. ಪುರಸಭೆ ಸಿಬ್ಬಂದಿಗೆ ಅಷ್ಟು ಜವಾಬ್ದಾರಿ ಖಾಸಗಿ ವ್ಯಕ್ತಿಗೆ ಏನಿರ್ತದೆ? ನಾಳೆ ಯಾವ ಬರೋ ಬೇರೆಯವ್ರ ಆಸ್ತಿ ಬೇರೆಯವ್ರಿಗೆ ಆಗ್ಬೋದು.
ಆ ಪರಿಸ್ಥಿತಿ ಬರ್ತದೆ. ಇದು ಕಂಪ್ಯೂಟರ್ ಉತ್ತಾರಿ, ಇದು ಎಲ್ಲ ನಾಳೆ ಬೇರೆಯವ್ರ ಆಸ್ತಿ ಬೇರೆಯವರೇ ಆದರೆ ಇದು ಹೊಳ್ಳಿ ಅವ್ರು ತೆಗಿಸಿ ಅವ್ರ ಕೋರ್ಟ್ ಅವ್ರ ಆಸ್ತಿಗೆ ಅವ್ರು ಕೋರ್ಟ್ ಆಡಿ ಮಾಡಿ ತೆಗಿಸ್ಲಿಕ್ಕೆ ಹೋಗ್ಬೇಕಾಗ್ತದೆ ಪಾಪ. ಹಾಂ, ಶ್ರೀಮಂತರು ಬಡವರು ಎರಡಕ್ಕೂ ಒಂದೇ ಬರ್ತದೆ. ಯಾಕಂದ್ರೆ ಯಾರಿಗೂ ಸುಮ್ಮ ಸುಮ್ಮನೆ ತಮ್ಮ ಆಸ್ತಿ ಯಾವುದೇ ವ್ಯಾಜ್ಯದಾಗ ಇರಬಾರ್ದು ಅನ್ನೋದೇ ಒಂದು ಇದು ಇರ್ತದೆ. ಮತ್ತು ಇಂಥವೆಲ್ಲ ಮಾಡ್ಕೊಂಡು ಕೂತ್ರೆ ಹೆಂಗೆ? ಅದಕ್ಕೆ ಫಸ್ಟ್ ಖಾಸಗಿ ವ್ಯಕ್ತಿಗಳ ಕೈಯನ್ನು ಆ ಪುರಸಭೆ ಉತ್ತಾರಿ ಮಾಡೋದು ಬಂದ್ ಮಾಡಿಸ್ರಿ. ಸಿಬ್ಬಂದಿ ಪೂರ್ಣ ಪ್ರಮಾಣದಾಗದ, ಅವ್ರಿಗೆ ಅವ್ರಿಗೆ ಸಲಹೆ ಕೊಡ್ರಿ. ಅವ್ರು ಮಾಡ್ಲಿಕ್ಕತ್ತಿದ್ರು ಮುಂಚೆ ನಾ ಇದ್ದಂಗೆ ಮಾಡ್ಲಿಕ್ಕತ್ತಾರ, ಅದೇ ರೀತಿ ಮಾಡಿಸ್ರಿ ಅವ್ರ ಕೈಲಿ. ಅಲ್ಲಿಂದ ಒಳಗೆ ಪಬ್ಲಿಕ್ ಎಂಟ್ರಿ ಬಂದ್ ಮಾಡ್ರಿ. ಯಾಕಂದ್ರೆ ಒಂದು ರಿಜಿಸ್ಟರ್ ಕಳೀತ ಒಂದು ರಿಜಿಸ್ಟರ್ ಕಳೀತು ಹರಿತು ಅಂದ್ರೆ ಭಾಳ ನಮ್ಮನೆ ಅನಾಹುತ ಸಂಭವಿಸ್ತಾವೆ. ಹಾಂ, ಅದಕ್ಕೆ ಅದಕ್ಕೆ ಒಂದು ಒಂದು ಸಿಸ್ಟಮ್ ಮಾಡ್ರಿ. ಈ ನಮ್ನಿ ಈ ನಮ್ನಿ ಆಗಿ ಏಜೆಂಟ್ ರಾವಳಿ ಹಾಕಿಸಿ ಈ ನಮ್ನಿ ಬ ಪುರಸಭೆ ದುಡ್ಡು ಪೋಲಾಗಿದ್ರೆ ಯಾವುದೇ ರೀತಿ ನೀವು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹೆಸರು ಒಳ್ಳೆಯ ಹೆಸರು ಬರಲಿಕ್ಕೂ ಸಾಧ್ಯ ಇಲ್ಲ. ನನ್ನ ವೈಯಕ್ತಿಕ ಸಲಹೆ, ನೀವು ನೀವು ಮಾಡ್ತಿದ್ರೆ ಕ್ಲೀನಾಗಿ ಕೆಲಸ ಮಾಡಿರಿ, ಪಬ್ಲಿಕ್ ಒಳ್ಳೆ ಸರ್ವಿಸ್ ಕೊಡ್ರಿ. ಹಾಂ, ನಾಲ್ಕು ನಾಲ್ಕು ಐದು ತಿಂಗ್ಳುಗಟ್ಟಲೆ ಉತ್ತಾರಿ ಕೊಡ್ಲಿಕ್ಕಾಗಲ್ಲ ಪಬ್ಲಿಕ್, ಅದು ಕೊಡುವ ವ್ಯವಸ್ಥೆ ಮಾಡಿ ಕರೆಕ್ಟಾಗಿ. ಹಾಂ, ಟ್ಯಾಕ್ಸ್ ಬಡ್ಡಿ ಮನ್ನಾ ಮಾಡ್ತೀವಿ. ನಿಮಗೇನು ರೇ ಆಗ್ತದೆ ಟ್ಯಾಕ್ಸ್ ಬಡ್ಡಿ ಮನ್ನಾ ಮಾಡಲಿಕ್ಕೆ? ನೀವು ಯಾರು? ಏನು ಸರ್ಕಾರದಿಂದ ಅನುಮತಿ ತೊಗೊಂಡ್ರಿ? ಅದಕ್ಕೆ ಸರ್ಕಾರ ಸರ್ಕಾರದಿಂದ ಅನುಮತಿ ತೊಗೊಂಡು ಮಾಡಬೇಕು. ತಪ್ಪು ಪಬ್ಲಿಕ್ ತಪ್ಪು ತಪ್ಪು ದಾರಿ ಹೇಳೋದು, ದೊಡ್ಡ ದೊಡ್ಡ ಬ್ಯಾನರ್ ಹಾಕ್ಬೇಡ್ರಿ. ಇದು ಇಂಥವು ಮಾಡೋ ಮಾಡೋ ಬದಲಿ ನಿಮ್ಗೆ ತಿಳ್ಕೊಬೇಕು, ಗೊತ್ತಿರಲಿಲ್ಲ ಅಂದ್ರೆ ತಿಳ್ಕೊಬೇಕು, ಬರ್ತದೋ ಇಲ್ಲೋ ಅಂತೇಳಿ. ಹಾಂ, ಬಡ್ಡಿ ಮನ್ನಾ ಮಾಡಿ ಮಾಡ್ಲಿಕ್ಕೆ ನಿಮಗೆ ನಿಮ್ಗೆ ಹಾಕ್ತಿಲ್ಲ, ಸರ್ಕಾರಕ್ಕೆ ಅದು. ಅದು ಸರ್ಕಾರ ಸಿಂದಗಿ ಪರ್ಟಿಕ್ಯುಲರ್ ಒಂದಕ್ಕೆ ಮಾಡ್ಲಿಕ್ಕೆ ಬರುವುದಿಲ್ಲ, ಇಡೀ ರಾಜ್ಯಾದ್ಯಂತ ಮಾಡೋದು. ಏನದು ಸುಮ್ಮನೆ ಬಡ್ಡಿ ಮನ್ನಾ ಮಾಡ್ತೀವಿ, ನಾಳೆ ಜನಸಾಮಾನ್ಯರಿಗೆ ನೀವು ತಪ್ಪು ದಾರಿಗೆ ಎಳಿಬೇಡ್ರಿ, ಹೊಳ್ಳಿ ಅವ್ರಿಗೆ ಹೊರೆ ಆಗೋದೇ ಅದು. ಈ ಕೆಲಸ ಮಾಡೋದು ಬಂದ್ ಮಾಡಿ. ನೀವು ಈ ಎರಡು ತಿಂಗ್ಳುಗಟ್ಟಲೆ ಬಡ್ಡಿ ವಿನಾಯಿತಿ ಮಾಡೀನಿ, ಎರಡು ತಿಂಗಳದಾಗ ನೀವು ತುಂಬ್ರಿ ಅಂತ ಹೇಳಿ ಹೇಳಿಕತ್ತಿರಲ್ಲ, ಇದು ತಪ್ಪು, ಇದು ಬರೋದಿಲ್ಲ. ಇದು ಸರ್ಕಾರಕ್ಕೆ ಸರ್ಕಾರದಿಂದ ಆಗ್ಬೇಕು, ಸರ್ಕಾರದಿಂದ ಮಾಡ್ಕೊಂಡು ಬಂದು ಜನರಿಗೆ ಹೇಳಿದ್ರೆ ಸರಿ ಅನ್ನಿಸ್ತದೆ. ಯಾಕಂದ್ರೆ ಅಧ್ಯಕ್ಷರು ಶಾಸಕರು ತಮ್ಮವ್ರು ಯಾರೋ ಶಾಸಕರಿಗೆ ಹೇಳಿ ಸರ್ಕಾರದ ಮ್ಯಾಗ ಅವ್ರ ಅವ್ರ ಅಣ್ಣವ್ರಿಗೆ ಶಾಸಕರಿಗೆ ಹೇಳಿ ಹೇಳಿ ಕಿಸೆ ಸರ್ಕಾರ ಮ್ಯಾಗ ಒತ್ತಾಯ ಹಾಕಿಸಿ ಬಡ್ಡಿ ಮನ್ನಾ ಮಾಡಿಸ್ಲಿ, ಮಾಡಿದ ಕಿಸೆ ಅದು ಮಾಡಿದ್ರೆ ಯೋಗ್ಯ ಅನ್ನಿಸ್ತದೆ. ಸುಮ್ಮನೆ ನಾನು ಮುನ್ಸಿಪಾಲ್ಟಿ ಮ್ಯಾಗ ಮೀಟಿಂಗ್ನಾಗ ಕೂತು ಬಡ್ಡಿ ಬೇಡ ಎರಡು ತಿಂಗಳಗಟ್ಟಲೆ ಬಡ್ಡಿ ಎಲ್ಲ ತುಂಬ್ಕೋತೀವಿ, ಏನು ಅರ್ಥ? ಹುಡುಗರು ಆಡಳಿತ ಇದು. ಮಾಡಿರಿ, ಒಂದು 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 ವೈಜ್ಞಾನಿಕವಾಗಿ ಮಾ ಮುನ್ಸಿಪಾಲ್ಟಿ ನಡೆಸ್ರಿ, ಅವೈಜ್ಞಾನಿಕವಾಗಿ ಅಲ್ಲ. ಆ ಚೀಫ್ ಆಫೀಸರ್ ಮುನ್ಸಿಪಾಲ್ಟಿಯಾಗಿ ಹಾಂ ಅವ್ನ ನಜ್ರಿಗೆ ಬರ್ಲಾರೆ, ಅವ್ನು ಅವ್ನ ಲಾಗಿನ್ನಿಂದ ಥಮ್ ಇಂಪ್ರೆಷನ್ ಇಲ್ಲಾರೆ ಉತ್ತಾರಿ ಅಲ್ಲ. ಹಾಂ, ಅವ್ನು ತಮ್ಮ ಇಂಪ್ರೆಷನ್ದಾರ ಉತ್ತಾರಿ ಆಗ್ತದೆ ಸರ್. ಅವನಿಗೆ ಫಸ್ಟ್ ಸಸ್ಪೆಂಡ್ ಮಾಡಿ ಸರ್. ಇಂಥ ಚೀಫ್ ಆಫೀಸರ್ ಇಟ್ಕೊಂಡು ನೀವು ಆಡಳಿತ ಮಾಡ್ಲಿಕ್ಕೆ ಹೋಗ್ಬೇಡಿ. ಫಸ್ಟ್ ಅವ್ನಿಗೆ ಹೊರಗೆ ಹಾಕ್ತೀವಿ. ಊರು ಹಾಳು ಮಾಡಿ ಆತ. ಯಾವುದೇ ವಾರ್ಡ್ನ್ಯಾಗ ತಿರುಗಾಡೋದಿಲ್ಲ, ಯಾವ ವಾರ್ಡ್ನ್ಯಾಗ ಏನು ಸಮಸ್ಯೆ ಅದೋ ಕೇಳೋದಿಲ್ಲ. ಫಸ್ಟ್ ಜನರಿಗೆ ಸ್ಪಂದಿಸ್ಬೇಕಂದ್ರೆ ನಾವು ಮೂಲಭೂತ ಸೌಕರ್ಯ, ಲೈಟು, ನೀರು, ಗಟ್ರು, ಉತಾರಿ ಇವೆಲ್ಲ ಮೂಲಭೂತ ಇವು. ಹಾಂ, ಮತ್ತು ಇವಕ್ಕೆಲ್ಲ ಕರೆಕ್ಟಾಗಿ ನಾವು ಕೊಡಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗ್ತದೆ? ಹ್ಞೂ ಅದಕ್ಕೆ ನನ್ನ ನಾ ಇವ್ರು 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 ಇವ್ರ ಆಡಳಿತ ಇವ್ರ ಆಡಳಿತ ಬಗ್ಗೆ ಹೇಳ್ಬೇಕಂತಂದ್ರೆ ಭಾಳ ವಸ್ಟ್ ಅನ್ನಿಸ್ಲಿಕತ್ತದ. ಮಾಡಿರಿ, ಓಡಾಡ್ತೀರಿ, ಕೆಲಸ ಮಾಡ್ಬೇಕಂತಿರಲ್ಲ, ಮಾಡಿ ಹುರುಪದ ಮಾಡಿರಿ, ನನ್ನ ತಕರಾರು. ಅದು ಮಾಡ್ಲಿಕ್ಕೆ ಒಂದು ವೈಜ್ಞಾನಿಕವಾಗಿ ಕೆಲಸ ಮಾಡಿರಿ, ಅದಕ್ಕೊಂದು ಕರೆಕ್ಟ್ ಹೋಗ್ತದೆ. ಹಾಂ, ನಮ್ಮ ಹಕ್ಕು ನಮಗೆ ಹದಿನ ಹದಿನೈದು ಪರ್ಸೆಂಟೇಜ್ ಫಿಫ್ಟೀನ್ ಪರ್ಸೆಂಟ್ ಫಿಫ್ಟೀನ್ ಫೈನಾನ್ಸ್ದು ದುಡ್ಡು ಬಂದದ. ಎಲ್ಲ ಹದ್ ಹತ್ತು ಹತ್ತು ಮಂದಿ ಮೆಂಬರಿಗೆ ಹಾಕ್ಕೊಂಡು ಹದಿಮೂರು ಮಂದಿಗೆ ಕೈ ಬಿಡ್ತಾರೆ. ಹಾಂ, ಹದಿಮೂರು ಮಂದಿ ವಾರ್ಡಿಗೆ ಏನೂ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ಹತ್ತು ಮಂದಿ ವಾರ್ಡಿಗೆ ಪೂರ ಭರ್ಪೂರ್ ದುಡ್ಡು ಹಾಕೋತಾರೆ. ಮತ್ತೇನು ಉಳ್ಕಿ ಸದಸ್ಯರಿಲ್ವಾ? ಹಾಂ
ಒಂದು ತೊಂಬತ್ತಾರು ಅದ, ಅದ್ರೊಳಗೆ ಇಪ್ಪತ್ತ್ಮೂರು ವಾರ್ಡಿಗೆ ಏನಾಗ್ತದೆ ಅಂತಾರೆ ಅವ್ರು.
ಸರ್, ಇಪ್ಪತ್ತ್ಮೂರು ಒಂದು ತೊಂಬತ್ತಾರು ಅದ್ರಾಗ twenty two point seven five water supply ಎಲ್ಲರಿಗೂ ತೆಗೆದು ಇವತ್ತು ಎಪ್ಪತ್ತು ಲಕ್ಷ ರೂಪಾಯಿ, ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಉಳಿತದೆ ಸರ್.
ಎರಡು
ನನ್ನ ವೈಯಕ್ತಿಕ ಅಭಿಪ್ರಾಯ, ನೀವು ಏನೂ ಒಳ್ಳೆಯದಲ್ಲ, ನೀವು ಸೆಲೆಕ್ಟೆಡ್ ವಾರ್ಡ್ ನೀವು ಯಾಕೆ ನೀವು ಹ್ಯಾಂಗೆ ಸೆಲೆಕ್ಟ್ ಮಾಡ್ತೀರಿ?
ಹ್ಞೂ, ಇಪ್ಪತ್ತ್ಮೂರು ವಾರ್ಡ್.
ಅದ್ರ ಬಗ್ಗೆ ಒಂದು ಯಾವುದೇ ಮುಖ್ಯ ರಸ್ತೆ ಇಟ್ಕೋಬೇಕಾಗಿತ್ತು. ಮೂರು ಮೂರು ಲಕ್ಷ ರೂಪಾಯಿ, ನಾಲ್ಕು ನಾಲ್ಕು ಲಕ್ಷ ರೂಪಾಯಿದಾಗ ಡೆವಲಪ್ಮೆಂಟ್ ಆಗಲ್ಲ, ನಾನು ಒಪ್ಕೋತೀನಿ. ಯಾವ್ದು ವಾರ್ಡ್ ವಾರ್ಡು ಡೆವಲಪ್ಮೆಂಟ್ ಆಗಲ್ಲ. ನೀವು ಯಾಕೆ ಒಂದು ಅದು ಹಳೆ ಇದು ಈಗ ತೋಟ ಸಿದ್ಧಲಿಂಗ ರಸ್ತೆ ನೀವು ಇದು ಮಾಡ್ಬೋದು ಸರ್. ಕಾಮೌಂಡ್ ರಸ್ತೆ ಡಾಂಬರೀಕರಣ ಆಗ್ಬೋದಾಗಿತ್ತು ಅದು. ಎಪ್ಪತ್ತು ಲಕ್ಷ ರೂಪಾಯಿದಾಗ ಏನು ದೊಡ್ಡ ಮಾತಿದ್ದಿದ್ದು ಅಂಥದ್ದು ಇಟ್ಕೋರಿ
ಅಂದ್ರೆ ಅವರೇನು ಒಂದೊಂದು ವಾರ್ಡಿಗೆ ಹಂಚ್ಕೊಟ್ಟೆ ಅಂದ್ರೆ ಎರಡು ಎರಡು ಲಕ್ಷ ರೂಪಾಯಿ ಬರ್ತದೆ ಅನ್ನೋ ಲೆಕ್ಕದ ಮ್ಯಾಗ ಹೇಳ್ತಾರೆ.
ಸರ್. ಗ್ಯಾರ ಅದೇ ರೀ, ನಿಮ್ಗೆ ನಿಮ್ಗೆ ಹಂಗೆ ತಾ ತ್ರಾಸಲ್ಲ. ನೀವು ಊರನ್ನ ಮುಖ್ಯ ರಸ್ತೆಗಳೇ ಡೆವಲಪ್ಮೆಂಟ್ ಮಾಡಿರಲ್ಲ. ಮುಂದೆ ನಿಮ್ಮ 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 ಶಾಸಕರು ನಿಮ್ಮ ಅಣ್ಣ ನಿಮ್ಮ ಅಣ್ಣವ್ರು ಯಾರು ವಾರ್ಡಿಗೆ ಡೆವಲಪ್ಮೆಂಟಿಗೆ ನೀವು ಬೇರೆ ಸಪ್ರೇಟ್ ತೊಗೊಂಬರ್ರಿ. ಹಾಂ,
ಅಂದ್ರೆ ಎಲ್ಲ ಸದಸ್ಯರು ಒಪ್ಪಕಲ್ರಿ ಅದಕ್ಕೆ.
ಇಲ್ಲ, ಒಪ್ಪ ವಾಪಸ್ಬೇಕ್ರಿ. ನಾನು ನಾನು ಯಾವ ಎರಡು ಕೋಟಿ ರೂಪಾಯಿ ದುಡ್ಡು ಬಂದಿತ್ತು, ಯಾವುದಕ್ಕೂ ವಿಶೇಷ ಅನುದಾನ ಬಂದಿತ್ತು. ಒಂದು ಕೋಟಿ ರೂಪಾಯಿ ಶಾಸಕರ ತಹಸೀಲ್ದಾರ್ ಆಫೀಸ್ ತೊಗೊಂಡಾಗ ಒಂದು ಕೋಟಿ ರೂಪಾಯಿ ಉಳಿತು. ನಾನು ಎಲ್ಲರಿಗೂ ಮನವರಿಕೆ ಮಾಡಿದೆ, ಎಲ್ಲರಿಗೂ ಕನ್ವಿನ್ಸ್ ಮಾಡ್ತಿದ್ದೆ. ನಾನು ಅದು ಫ್ಲೇವರ್ಸ್ ಹಾಕ್ಲಿಕ್ಕೆ ವಾಪಸ್ ಬೇಕ್ರಿ. ಇಲ್ಲ ಮಾಡ್ಸಿರಿ, ಎಲ್ಲರಿಗೂ ಮಾಡಿರಿ, ಎಲ್ಲರಿಗೂ ಗೊತ್ತೊಂಡ್ರಿ. ಆರು ಇನ್ನು ಮೂರ್ನಾಲ್ಕು ತಿಂಗಳಾಗ ಎಲ್ಲರಿಗೂ ನಾನು ನಾನು ಒಬ್ಬ ಸದಸ್ಯ ಇದ್ದೀನಿ, ನನಗೂ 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 ವಾರ್ಡಾಗ ಕೇಳಬೇಕಾಗ್ತದೆ. ಹಾಂ, ನಾವು ಮಾಡೇಬೇಕಲ್ಲ ಕೆಲಸ. ನಮಗೆ ನೀವು ಅಲ್ಲಿ ನಿಮ್ಮ ನಾಲ್ಕು ಮಂದಿ ವಾರ್ಡ್ನ್ಯಾಗ ಮಾಡ್ಕೊಂಡಾಗ ನಮಗೆ ಜನ ಕೇಳೋರು ಇರ್ತಾರಲ್ಲ.
ಕೊಡು ಒಂದು ಹೋದ್ರೆ ಪೊಲೀಸರಿಗೆ ಕರೆಸ್ತಾರೆ.
ಏನು
ಏನಿಲ್ಲ, ನಾವು ಒಂದು ಒಂದು ಐದಾರು ಸಲ ನಾನು ಮುಖ್ಯಾಧಿಕಾರಿಗಳಿಗೆ ಹೇಳಿದೆ, ಆರು ತಿಂಗಳಿಂದ ಲೈಟ್ ಇಲ್ಲ, ಲೈಟ್ ಪರಿಸ್ಥಿತಿ ಹಾಕ್ರಿ, ಬರೀ ಹೋಗಿ ಕೂತ್ಕೋದ ಹೋಗಿ ಕೂತ್ ಹೋಗಿ ನಾವು ಹೋಗೋಣ ಸುಮ್ಮ ಕೂತ್ ಬಿಡೋದು, ನಮ್ದು ಏನೋ ಪ್ರಶ್ನೆ ಎತ್ತಲ್ಲ ಸಿಗೋದು. ಆವಾಗ ಏನು ಮಾಡ್ಬಿಟ್ರು, ಸ್ವಲ್ಪ ನಾನು ಬಾಗಿಲು ಹಾಕ್ಲಿಕ್ಕೆ ಕೆಲಸ ಮಾಡಿದೆ, ಏಳು ಪೊಲೀಸರು ಕರೆಸ್ಯಾರ. ಅದೊಬ್ಬ ಜನಪ್ರತಿನಿಧಿಗೆ ಪೊಲೀಸರು ಕರೆಸ್ತಾರಂದ್ರೆ ಮತ್ತೆ ಯಾವ ರೀತಿ ಇವ್ರು ಆಡಳಿತ ಮಾಡ್ತಾರ? ಮತ್ತು ನಾವು ಸುಮ್ಮ ಕೊಡ್ಬೇಕಾಗ್ತದೆ ಪರಿಸ್ಥಿತಿ ಒಳಗಿಂದ.
ನೀವು ಒಬ್ಬರೇ ನೀವು ಒಬ್ಬರೇ ಇದು ಮಾಡ್ರಿ ಅಲ್ಲಿ.
ಭಯ ಭಯ
ಹ್ಞೂ ರೀ,
ಹ್ಞೂ, ಏನು ಕೀಲಿ ಹಾಕಿದ್ರೆ ಏನು?
ಕೀಲಿ ಇಲ್ರಿ, ಬಾಗಿಲು ಹಾಕಿದೆವು, ಹೇಳಿದ್ರು ಕೇಳಿಲ್ಲ.
ಹ್ಞೂ,
ಎರಡನೇ ಇನ್ನೊಂದು, ನಮಗೆ ಬರೋದೇ ಒಂದು ಹದಿನೈದು ಹಣಕಾಸಿನ ದುಡ್ಡು. ಅದರೊಳಗೆ ನಾನು ಹೇಳಿದೆ ಅವ್ರಿಗೆ, ಏನ್ರಿ ಮತ್ತು ಯಾವುದೇ ಒಂದು ಮುಖ್ಯ ರಸ್ತೆ ಹೇಳ್ರಿ, ಮತ್ತು ನಿಮ್ಮ ನಿಮ್ಮ ಫಾಲೋವರ್ಸ್ ಮೆಂಬರ್ಗಳಿಗೆ ಹಾಕಿದ್ರಿ, ನಿಮ್ಮ ವಿರೋಧಿ ಅಪೋಸಿಟ್ ಮೆಂಬರ್ಗಳು ಯಾಕೆ ಹಾಕಲಿಲ್ಲ? ಈ ತಾತಂದ್ರಲ್ಲಿ ಇದು ಮಲತಾಯಿ ಧೋರಣೆ ಇದು
ಯಾರು ಅಡಿಗೆ?
ಯಾವ್ದು?
ಸರ್
ಯಾವ ಅಡಿಗೆ?
ಹನುಮಂತನ ವಾಡಿಗೆ ಹಾಕ್ಯಾರ, ಸೈಪನ್ ವಾಡಿಗೆ ಹಾಕ್ಯಾರ, ಕಡ್ಕೋಳ ವಾಡಿಗೆ ಹಾಕ್ಯಾರ, ಅಲ್ಲಿಂದ ಸಂದೀಪನ ವಾಡಿಗೆ ಹಾಕ್ಯಾರ, ತಮ್ಮ ವಾಡಿಗೆ ಹಾಕ್ಯಾರ. ಮತ್ತು ಶಾಂತಗೌಡ ವಾಡಿಲ್ಲ, ನಮ್ಮ ವಾಡಿಲ್ಲ, ಅಲ್ಲಿ ಭೀಮಾನ ವಾಡಿಲ್ಲ, ಎಸ್ ಸಿ ಎರಡು ಇಲ್ಲ. ಮತ್ತು ಅರ್ಥ ಅಡವತ್ತಿ ಹೆಂಗೆ ನೋಡೋದು ಇದ್ರ ಬಗ್ಗೆ? ಇಲ್ಲ ಸುಮ್ಮನೆ ನಮ್ಮ ಸದಸ್ಯರು ರಾಜೀನಾಮೆ ಕೊಟ್ಟು ಬಿಡುತ್ತೇಳಿ ನಾವು ನಾವು ಸದಸ್ಯ ಬಿಟ್ಟು ಹೋಗ್ಬಿಡ್ತೀವಿ. ಎರಡು ವಾಡಿಗೆ ಅವರು ಹೇಳಿದ್ರಿ, ವಾರ್ಡ್ಗಳು ಹ್ಯಾಂಗೆ ಕೊಡೋದು, ಎರಡು ಲಕ್ಷ ಬರ್ತದೆ ಏನು. ನಾವೊಂದು ಹಳಿಗೆ ಏನಪ್ಪ ಅದು ಮಶಾನ ಅದು ಸಾವಿರ, ಆ ಮಶಾನಕ್ಕೆ ಇಟ್ಬಿಡಿ ದುಡ್ಡು, ಅದೊಂದು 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 ಡಾಂಬರೀಕರಣ ಮಾಡಿಬಿಡ್ರಿ, ಹೆಣ ಹೋಗಲ್ಲದ ಪರಿಸ್ಥಿತಿ ಅದ.
ಮೀಟಿಂಗ್ದಾಗ ಮತ್ತೆ ಇದು ಆಗಿತ್ತಲ್ಲ, ಹ್ಞೂ ಅಂದಿಲ್ಲ.
ಮಾ ಮಾಡಿದ್ರಿ
ಹ್ಞೂ, ಅದೇ ಲಕ್ಕಮ್ಮ ಗುಡಿ ಮುಂದಿಂದು.
ಹ್ಞೂ ಮಾಡಿದ್ರು ಅಂದ್ರೆ ಮಾಡಿಲ್ಲ ಅವರು. ಹ್ಞೂ ಅಂತಾರೆ, ಈ ಮೆಜಾರಿಟಿ ಅದು ಮೆಜಾರಿಟಿ ಪ್ರಕಾರ ಆಗೋದು ಅವರು.
ಈ ವಾಡಿ ದುಡ್ಡು ಬರ್ಲಾರ್ದವ್ರು ನಿಮ್ಮ ಜೊತೆ ಇರ್ಬೇಕಾಗಿತ್ತಲ್ಲ, ನೀವು ಒಬ್ಬರೇ ಹೋಗಿ ನೀವು ಕೂತೀರಿ ಅಂತ ಹೇಳ್ತೀರಿ ಅಲ್ಲಿ ಮಾಡಕ್ಕೆ ಹೋದಾಗ ಉಳಿದವ್ರು ಬರ್ಲಾರ್ದವ್ರಿಗೆ ಹತ್ತು ವಾರ್ಡ್ದವ್ರು ಬಂದಿಲ್ಲಲ್ಲ,
ಹ್ಞೂ ಹ್ಞೂ
ಇಲ್ಲ
ಆ ಸದಸ್ಯರಾದ್ರೂ ನಿಮ್ಮ ಜೊತೆಗಿಲ್ಲ.
ಯಾ ಯಾರು ಬರೋದು
ಇಲ್ಲ ಇಲ್ಲ ನಾವು ನೋಡ್ರಿ, ನನ್ನ ನನಗೆ ಅದು ನಜರಿಗೆ ಬಂದಿದ್ದೆ ಲೇಟಾಗಿ ಬಂತು. ಈಗ ಅದು ನಾವು ಕಳಿಸಿದ್ದು ಗೊತ್ತಿಲ್ಲ. ನಮ್ಗೆಲ್ಲರಿಗೆ ಮೂರು ಮೂರು ಲಕ್ಷ ರೂಪಾಯಿ ಬರ್ತದ ಒಳಗೆ ಹಾಕಿವಿ ಅಂತ ಹೇಳಿದ್ರು. ಎಲ್ಲರೂ ಅವ್ರವ್ರ ವಾರ್ಡಿನ ಬಗ್ಗೆ ಡೆವಲಪ್ಮೆಂಟ್ ಬಗ್ಗೆ ಕೊಡ್ರಿ ಅಂತ ಹೇಳಿದ್ರು. ಮುಂದೆ ಅದೇ ನಡೆದದ, ಅದೇ ಪ್ರೊಸೆಸ್. ಒಮ್ಮೆ ನಮ್ಮೆ ಹತ್ತು ಮಂದಿದ ಇದು ಮಾಡಿಕೊಂಡು ಎಸ್ಟಿಮೇಟ್ ಮಾಡಿ ಎಲ್ಲ ಕ್ರಿಯೋಜನ ರೆಡಿ ಮಾಡಿ ದಿವಸ ಕೊಡೋದು ಕಳಿಸ್ಬಿಟ್ರೆ ಹತ್ತು ಹತ್ತು ವಾರ್ಡಿಗೆ ಹಾಕಿ ಹಾಂ
ಹನ್ನೊಂದು ವಾಡಿಗೆ ಹಾಕ್ಬಿಟ್ಟಾರ. ಹನ್ನೊಂದು ಹನ್ನೊಂದು ವಾಡಿ, ಹನ್ನೆರಡು ವಾಡಿಗೆ ಹೊಟ್ಟೆ ಇಲ್ಲ.
ಹಾಕಿ ಕಳಿಸ್ಬಿಟ್ರೆ ಅರ್ಥ ಏನಿದು ಅಂದ್ರೆ ಯಾರಿಗೂ ಸದಸ್ಯರಿಗೇನೋ ಕೇಳೋದು ಸೌಜನ್ಯ ಕೇಳೋದು ಇದು ಇಲ್ಲ
ಅಲ್ಲ, ನೀವು ಸಭೆಯಲ್ಲಿ ಇದ್ದು ಮತ್ತು ಅದ್ರ ಬಗ್ಗೆ ಇದು ಮಾಡ್ಬೋದು ಸಭೆಗೆ.
ಸರ್. ನಾನು ಆ್ಯಕ್ಚುಲಿ ನಾನು ಸಭೆಗೆ ಬಂದೇ ಇಲ್ಲ ಸರ್. ನಾನು ಇದು ನಾನು ಫಸ್ಟ್ ಮೀಟಿಂಗ್ನಾಗ ಏನೋ ಅದು ಫಿಫ್ಟೀನ್ ಫೈನಾನ್ಸ್ ಏನೋ ವಿಷಯ ಇತ್ತು, ನಾನು ಫಸ್ಟ್ ಮೀಟಿಂಗ್ ಹತ್ರ ಬಂದಿಲ್ಲ. ಬರ್ಲಾರ ಮೀಟಿಂಗಿಗೆ ಮುಂದೆ ಇದು ನಮ್ದು ಇದು ಕೊಡು ಅಂದ್ರೆ ಅಂತೇಳಿ ನನಗೆ ಜೈ ಫೋನ್ ಮಾಡಿದ್ರು, ನಿಮ್ಮ ವಾರ್ಡ್ನಾಗ ಏನು ಹಾಕಬೇಕು ಅಂತೇಳಿ. ಇಲ್ಲಪ್ಪ, ಇದೊಂದು ಒಂದು ರೋಡ್ ಅದ, ಅದೊಂದು ಹಾಕಿಬಿಡು, ಮೂರು ಲಕ್ಷದಾಗ ಹಾಕಿತ್ತು ಅಂತ ಅದು ತಾವು ಆಯಿತು ಅಂತ ಇಷ್ಟು ಹೇಳಿದೆ ಸರ್. ಸರಿ ಸರ್, ಅದನ್ನು ರೆಡಿ ಮಾಡ್ತೀನಿ ಅಂತ ಮಾಡ್ತಾರೆ ತಗೋ ಅಂತೇಳಿ ಸುಮ್ಮನೆ ಬಿಟ್ಟೇನೆ ಸರ್. ಮುಂದೆ ಒಮ್ಮೆ ಒಮ್ಮೆ ನಾನು ಪ್ರಯೋಜನ ಮಾಡಿ ಕಸ ಅಪ್ರೂವಲ್ ಕಳಿಸಿದ್ದು ನಾನು ಇದಕ್ಕೆ ಬಂತು ಮ ಗಮನಕ್ಕೆ ಬರೋಣ. ನಾನು ಫೋನ್ ಮಾಡಿದೆ ಚೀಫ್ ಆಫೀಸರ್, ಹಿಂಗೆ ಹಂಗೆ ಅಂತ ಹೇಳಿ. ಸರ್, ಅದು ಅಧ್ಯಕ್ಷರು ಹೇಳಿದ್ರು, ನಾವು ಮಾಡೀವಿ, ಏನು ಮಾಡಮ್ಮ ಅಂತಾರೆ. ಅಂದ್ರೆ ಅಟ್ ಹಾಕಿ.